i ನಾನಂತೂ ಮನಸ್ಸಲ್ಲಿ ಅನ್ಕೊಂಡಿರಲಿಲ್ಲ ನನಗೆ ಈ ತರ ಒಂದು ಬದಲು ಬರುತ್ತೆ ಆದ್ರೆ ನಮ್ಮ ಕರ್ನಾಟಕ ರಾಜ್ಯದ ದೇವರುಗಳು ಕೆ ಶಿವಕುಮಾರ್ ಬಾಬು ಸಿದ್ದರಾಮಯ್ಯ ಅವರು ನನಗೆ ಈ ಭಾಗ್ಯ ಕೊಟ್ಟಿದ್ದಾರೆ ಈ ಕರ್ನಾಟಕಕ್ಕೆ ಈ ಹಿಂದೆ ಸರ್ಕಾರ ಭಾಗ್ಯ ಕೊಟ್ಟಿತ್ತು ಈ ಸಭೆ ಗ್ಯಾರಂಟಿಗಳನ್ನು ಕೊಟ್ಟಿದೆ ಹಿಂಗರೆ ಮತದಾರ ಬಂಧುಗಳೇ ಇದು ಇಪ್ಪತ್ತಾರನೇ ತಾರೀಕು ಈ ದೇಶವನ್ನು ಕಾಪಾಡುವಂತ ಒಂದು ದಿನಾಂಕ ಆವತ್ತು ನಾವು ಏನು ಈ ಹತ್ತು ವರ್ಷದಲ್ಲಿ ಬದುಕನ್ನು ಗೌರವ ಅನುಭವಿಸಿದ್ದೀವಿ ಇದನ್ನ ಕೇಂದ್ರ ಮಾಡುವಂತಹ ಅವಕಾಶ ನಿಮ್ಮೆಲ್ಲ ಮತ್ತೊಮ್ಮೆ ಒಂದು ಬಂದಿದೆ ಈ ಕೇಂದ್ರದಲ್ಲಿರುವ ದೃಶ್ಯ ಸರ್ಕಾರವನ್ನು ಕಿರ್ತುವಂತ ಕಾಲ ಬಂದಿದೆ ನಿಮ್ಮ ಭವಿಷ್ಯವನ್ನು ಮರಳಿ ಮರಳಿ ಪಡೆಯುವಂತ ಅವಕಾಶವಾಗಿದೆ ನಾವು ಚಿಕ್ಕಮ್ನಲ್ಲಿ ಸೇರ್ತಾ ಇದ್ವಿ ಕಾಂಗ್ರೆಸ್ಗೆ ಮತ ಈ ದೇಶಕ್ಕೆ ಹಿತ ಅಂತ ಈಗ ನಾವು ಬಿಟ್ಟಿದ್ವಿ ಈಗ ಜನ ಶುರು ಮಾಡಿದ್ರೆ ಹತ್ತು ವರ್ಷ ಅವರು ಹತಾರೆ ಕಾಂಗ್ರೆಸ್ಗೆ ಮತ ದೇಶಕ್ಕೆ ಹಿತ ಅಂತ ಅವ್ರು ಶುರು ಮಾಡಿಕೊಂಡವ್ರೆ ನೀವೆಲ್ಲ ನನ್ನನ್ನ ತಮ್ಮ ಮಗನಿಂದ ಭಾವಿಸಿ ನನಗೆ ಇಪ್ಪತ್ತಾರನೇ ತಾರೀಕು ಬಂದು ನನಗೊಂದು ಮತ ಮಾಡಬೇಕನ್ನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ どう <laughs>